ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನು ಯತ್ನಾಳನ್ನು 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 ಬಂಧಿಸಿ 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 ಬಂಧಿಸಿ. ಪ್ರಾಧಿಕಾರವನ್ನು, ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು. ಅಯ್ಯಯ್ಯೋ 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 ಬೇಕೇ ಬೇಕು ಬೇಕು ಸರ್ಕಾರ ಸರ್ಕಾರ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಮುಟ್ಟಾಳ್ಗೆ ಮುಟ್ಟಾಳ ಯತ್ನಾಳ್ಗೆ ರದ್ದುಗೊಳಿಸಿ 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 ರದ್ದುಗೊಳಿಸಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಮುಟ್ಟಾಳ ಯತ್ನಾಳಿಗೆ ಮುಟ್ಟಾಳ ಯತ್ನಾಳಿಗೆ ಮುಟ್ಟಾಳ ಯತ್ನಾಳಿಗೆ ಮುಟ್ಟಾಳ ಯತ್ನಾಳಿಗೆ ಮುಟ್ಟಾಳ ಯತ್ನಾಳಿಗೆ. ಬೇಕೇ ಬೇಕು. ಹಂಗೆ ವೈಂಡ್ ಆಗಿ ವೈಂಡ್ ಹಾಕಿ ರೌಂಡ್ ಹಾಕಿ. ಬೇಕೇ ಬೇಕು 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 ಬೇಕೇ ಬೇಕು. ಬೇಕೇ ಬೇಕು ಬೇಕೇ ಬೇಕು. ಮುಟ್ಟಾಳ ಯತ್ನಾಳನ್ನು ಮುಟ್ಟಾಳ ಯತ್ನಾಳನ್ನು ಮುಟ್ಟಾಳ ಯತ್ನಾಳನ್ನು ಸರ್ಕಾರ, ಮನೆ ಮುಖ್ಯಮಂತ್ರಿಗಳು ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡಿದ್ದಾರೆ. ಇದನ್ನ ನಾವು ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಒಕ್ಕೊರಳಾಗಿ ಖಂಡಿಸ್ತೀವಿ. ಇದನ್ನ ತಕ್ಷಣದಲ್ಲೇ ಮರಾಠ ಅಭಿವೃದ್ಧಿ ಪ್ರಾಧಿಕಾರವನ್ನ ರದ್ದುಗೊಳಿಸಬೇಕು. ಯಾವ ಕನ್ನಡ ಪರ ಸಂಘಟನೆಗಳಾಗ್ಲಿ, ಕನ್ನಡ ಪರ ಹೋರಾಟಗಾರರು ನಾವು ಯಾವತ್ತೂ ಕೂಡ ಮರಾಠಿ ವಿರೋಧಿಗಳಲ್ಲ, ತಮಿಳರ ವಿರೋಧಿಗಳಲ್ಲ, ತೆಲುಗು ವಿರೋಧಿಗಳಲ್ಲ, ಯಾವುದೇ ಜಾತಿ ಧರ್ಮದ ವಿರೋಧಿಗಳಲ್ಲ. ನಾವ್ ಹೇಳ್ತಾ ಇರೋದು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐದು ಕೋಟಿ ಕೊಟ್ಟು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐವತ್ತು ಕೋಟಿ ಕೊಡ್ತಾರಂದ್ರೆ ಇದು ಯಾವ ರೀತಿಯಾದಂತ ದುಸ್ಥಿತಿ, ಇದು ದುರಂತ. ಹಾಗಾಗಿ ಸರ್ಕಾರ ತಕ್ಷಣದಲ್ಲೇ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ತೆಗೆದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮುಖಾನವಾಗಿ ಕರ್ನಾಟಕದಲ್ಲಿರುವಂತ ಎಲ್ಲಾ ಜಾತಿ ಧರ್ಮದಲ್ಲಿರುವಂತ ಕಷ್ಟದಲ್ಲಿ, ಕೆಳವರ್ಗದಲ್ಲಿ, ಮಧ್ಯಮ ವರ್ಗದಲ್ಲಿರುವಂತವ್ರಿಗೆ, ಎಲ್ಲಾ ಜಾತಿ ಧರ್ಮದವ್ರಿಗೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದಾನೇ ಅವರು ಏನು ಆ ಅನುದಾನಗಳನ್ನಾಗ್ಲಿ ಸಹಾಯವನ್ನಾಗ್ಲಿ ಮಾಡ್ಲಿ. ಒಂದು. ಎರಡನೇದು, ಇವತ್ತು ದುರಹಂಕಾರಿ, ಅಹಂಕಾರಿ ಮುಟ್ಟಾಳ್ ಯತ್ನಾಳಲ್ಲ ಅವನು ಮುಟ್ಟಾಳ್. ಆ ಮುಟ್ಟಾಳು ಏನು ಇವತ್ತು ಕನ್ನಡಿಗರ ಓಟ್ ಬೇಡ, ಕನ್ನಡಿಗರದ್ದು ಯಾವುದೇ ತರ ವೋಟ್ ಬ್ಯಾಂಕ್ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ದುರಹಂಕಾರದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ರೋಲ್ ಕಾಲ್ಗಳಂತ ಕರೆದಿದ್ದಾರೆ. ನನ್ನ ಪ್ರಕಾರ ಅವನೇ ರೋಲ್ ಕಾಲ್ ಮಾಡಿ ಬದುಕಿರ್ಬೇಕು. ಹಾಗಾಗಿ ಇವತ್ತು ಏನು ಕನ್ನಡ ಪರ ಹೋರಾಟಗಾರರನ್ನ, ಕನ್ನಡ ಪರ ಸಂಘಟನೆಗಳನ್ನ ರೋಲ್ ಕಾಲ್ ಅಂತ ಕರೆದಿದ್ದಾರೆ. ಅವನೇ ದೊಡ್ಡ ರೋಲ್ ಕಾಲು. ಹಾಗಾಗಿ ಇದನ್ನ ನಾವು ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದು ಖಂಡಿಸ್ತೀವಿ. ಸರ್ಕಾರ ತಕ್ಷಣದಲ್ಲೇ ಏನು ಈ ನಮ್ಮ ಮುಟ್ಟಾಳು ಯತ್ನಾಳ್ ಇದ್ದಾರೆ, ಅವ್ರನ್ನ ಶಾಸಕ ಸ್ಥಾನದಿಂದ ರದ್ದುಗೊಳಿಸಿ ಅವರನ್ನ ಗಡೀಪಾರ್ ಮಾಡಬೇಕು. ಅವನಿಗೆ ಅಷ್ಟು ಪ್ರೀತಿ ಪ್ರೇಮ ಮಹಾರಾಷ್ಟ್ರದ ಬಗ್ಗೆ ಇದ್ರೆ ಅವ್ನು ಅಲ್ಲೇ ಹೋಗ್ಬೋದು, ಇಲ್ಲಿ ಕರ್ನಾಟಕದಲ್ಲಿ ಇರೋಕೆ ನಾಲಾಯಕು ಅಂತ ಈ ಮುಖೇನವಾಗಿ ಹೇಳಕ್ ಇಚ್ಛೆ ಪಡ್ತೀನಿ. ಸ್ವಾಭಿಮಾನಿ ಆರೂವರೆ ಕೋಟಿ ಕನ್ನಡಿಗರು ಕೂಡ ಈ ಬಂದಲ್ಲಿ ಕೈ ಜೋಡಿಸ್ತಾರೆ. ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗುತ್ತೆ. ಎಲ್ಲ ಕಾರ್ಮಿಕ ಸಂಘಟನೆ, ರೈತ ಪರ ಸಂಘಟನೆ, ವಿದ್ಯಾರ್ಥಿ ಪರ ಸಂಘಟನೆ, ಯುವಕ ಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ರೈತ ಪರ ಸಂಘಟನೆ ಒಟ್ಟಾರೆಯಾಗಿ ಮತ್ತು ಬೀದಿ ಬದಿ ವ್ಯಾಪಾರಿಗಳು, ಓಲಾ ಊಬರ್ ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಈ ರೀತಿಯಾಗಿ ಎಲ್ಲರೂ ಕೂಡ ಈ ಒಂದು ಬಂದಿಗೆ ಸಹಕಾರ ಮಾಡ್ತಾರೆ. ಈ ಬಂದನ್ನ ಯಶಸ್ವಿಗೊಳಿಸೇಗೊಳಿಸ್ತೀವಿ. ಅದೇ ರೀತಿ ನಮ್ಮ ಸರ್ಕಾರ ಇವತ್ತು ಈ ಹೋರಾಟದಲ್ಲಿ ಏನು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರ ರದ್ದುಗೊಳಿಸೋ ಜೊತೆಗೆ ನಮ್ಮ ಚಾಲಕರಿಗೆ ಅನೇಕ ಸೌಲಭ್ಯಗಳು ದೊರಕ್ ದೊರಕಬೇಕು. ಹಾಗಾಗಿ ಸರ್ಕಾರದವರು ಆ ನಮ್ಮ ಚಾಲಕರಿಗೆ ಅನೇಕ ಸೌಲಭ್ಯಗಳು ದೊರಕೋ ನಿಟ್ಟಿನಲ್ಲೂ ಕೂಡ ಮನಗಂಡು ತಕ್ಷಣದಲ್ಲೇ ಚಾಲಕರಿಗೂ ಕೂಡ ಸಹಕಾರ ನೀಡಬೇಕು ಅಂತ ಈ ಮುಖಾನವಾಗಿ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತಾ ಇದ್ದೀವಿ. ವಿಶ್ವನಾಥ್ ಜಿ ಪಿ, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ.